Hey guys, welcome to my YouTube channel. So ನಾನೇನು ಮಾಡಿದೆ, ವೆದರ್ ತುಂಬ ಚೆನ್ನಾಗಿತ್ತು ಅಂತ ಪಾರ್ಕಿಗೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಅದಾದಮೇಲೆ ನನ್ನ ಫ್ರೆಂಡ್ ಬಂದಿದ್ದರು. ಸೊ ಹೊರಗೆ ಹೋಗಬೇಕಿತ್ತು, ಯಾಕಂದರೆ ಸ್ವಲ್ಪ ಏನೋ ಕೆಲಸ ಇತ್ತು, ಬೇಕ್ರಿಗೆ ಹೋಗಬೇಕಿತ್ತು ಅಮ್ಮ ಪೇಸ್ಟ್ರೀಸ್ಗೆ. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿಂದ ಅಮ್ಮ ಪೇಸ್ಟ್ರಿಗೆ ಹೋಗ್ಬಿಟ್ಟು, ಸೊ ಮನೆಗೆ ಸ್ವಲ್ಪ ಏನೋ ತೊಗೊಬೇಕಿತ್ತು. ಸೊ ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದೆ. ಇಲ್ಲಿ ಪಾಪು ಅಳ್ತಾ ಇದ್ದ, ನನ್ನ ತಂಗಿ ಅವ್ನಿಗೆ ಹಾಲು ಬಿಸಿ ಮಾಡಿಕೊಡ್ತಾ ಇದ್ಲು. ಅದಾದಮೇಲೆ ನಮ್ಮ ಅಕ್ಕ ಅಡುಗೆಗೆ ಪ್ರಿಪೇರ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ವಿ. ಸೊ ಆ್ಯಕ್ಚುಲಿ ಐಡಿಯಾ ಬಂದು ಅನ್ನ ಸಾಂಬಾರು ಮಾಡೋಣ ಅಂತ ಇದ್ದಿದ್ದು, ಬಟ್ ನಮ್ಮ ಅಕ್ಕ ಸ್ವಲ್ಪ ಬೇಡ, ಏನಾದರೂ ಚೇಂಜಸ್ ಇರಲಿ ಅಂತ ಹೇಳಿಬಿಟ್ಟು ದಾಲ್ ಮತ್ತು ಅದ್ರ ಜೊತೆಗೆ ಜೀರಾ ರೈಸ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ಲು. ಸೊ ಎಣ್ಣೆ ಕೂಡ ಖಾಲಿ ಆಗಿಬಿಟ್ಟಿತ್ತು. ಆಮೇಲೆ ನಾನು ನನ್ನ ತಂಗಿ ಹೋಗಿ ತೊಗೊಂಡು ಬಂದ್ವಿ. ಸೊ ಅದಾದಮೇಲೆ ಇಲ್ಲಿ ದಾಲ್ ರೆಡಿ ಆಗ್ತಾಯಿತ್ತು. ನಮ್ಮಕ್ಕ ಕೂಡ ಜೀರಾ ರೈಸ್ಗೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ಲು. ಸೊ ಆಮೇಲೆ
ನಾನು ನನ್ನ ತಂಗಿ ಮನೆಯಲ್ಲಿ ಸ್ವಲ್ಪ ಆಯಿಲ್ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಅಂಗಡಿಗೆ ಹೋಗ್ತಾ ಇದ್ದೀವಿ. ನಮ್ಮ ಪಪ್ಪನ ಕೈಲಿ ಬೈಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಪಪ್ಪ ಬೈತಾರೆ, ಸುಮ್ಮನೆ ಈ ಟೈಮಲ್ಲೆಲ್ಲ ಹೊರಗಡೆ ಯಾಕೆ ಹೋಗ್ತೀರಾ ಅಂತ. ಆದರೂ ನಾನು ನನ್ನ ತಂಗಿ ಇಬ್ಬರು ಹೋಗ್ತಾ ಇದ್ದೀವಿ. ಹಾಂ, ನೋಡಿ ಎಲ್ಲ ರೋಡ್ ಹೆಂಗಿದೆ, ಪೀಸಾಗಿದೆ ಗೈಸ್. ನೋಡಿ, ಸ್ಮಶಾನ ಅಂದಿದ್ನಲ್ಲ, ಅದೇ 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 ನೋಡಿ.
ಎದುರಿಸ್ಬೇಡ ಬಾ, ಅವ್ರು ಎದುರುಕತ್ತಾರೆ.
ನನ್ನ ತಂಗಿ ಗುಡು ಗುಡು ಅಂತ ಓಡ್ತಾ ಇದ್ದಾಳೆ ಪಾಪ. ಬೇಗ ಬರೋಗು. ನಾನು ಎಣ್ಣೆ ತಗೊಂಡಿರ್ಲಾ? ಎಣ್ಣೆ ಸರಿ, ಬಾಯ್. ನಾನು ಆಯಿಲ್ ತೊಗೊಂಡೆ. ನನ್ನ ತಂಗಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಅವಳು ಇನ್ನೂ ಬಂದಿಲ್ಲ, ಬರ್ತಾಳೆ ಇನ್ನೇನು, ವೆಯ್ಟ್ ಮಾಡೋಣ. ಗಾಯ್ಸ್ ನೋಡಿ, ಸ್ಮಶಾನ ಹೆಂಗಿದೆ ನೈಟ್ ಟೈಮು. ನಂಗಂತೂ ಭಯ ಆಗುತ್ತೆ. ನೋಡಿ ನೋಡಿ, ಅಣ್ಣನ ತಂಗಿ ಬಂದ್ಲು. ಇಲ್ಲಿ ನೋಡಿ ನೋಡಿ ಹೆಂಗಿದಪ್ಪ. ನಂಗೆ ಈ ಟೈಮಲ್ಲೆಲ್ಲ ಇದೆಲ್ಲ ನೋಡೋದಕ್ಕೆ ಭಯ ಆಗುತ್ತೆ. ಸೊ ಮನೆಗೆ ಹೋಗೋಣ, ಆಮೇಲೆ ಹೋಗಿತಾರೆ ಅಷ್ಟೆ. ನಮ್ಮಪ್ಪ ಬೈದರು ಗೈಸ್, ಕಾಲಿಗೆ ನೀರು ಹಾಕ್ಕೊಂಡು ಒಳಗಡೆ ಬನ್ನಿ ಅಂತ. ಅದಕ್ಕೆ ಕಾಲು ತೊಳಿತಾ ಇದ್ದೀನಿ. ಬೈಸ್ಕೊ ಬಂದರು, ತೊಳಿ ತೊಳಿ.
ಆಮೇಲೆ ಇಲ್ಲಿ ಬಂದು ಬಿಸಿ ಬಿಸಿ ಪಕೋಡ ರೆಡಿ ಆಗ್ತಾಯಿತ್ತು. ಅದ್ರ ಜೊತೆ ಆಲ್ರೆಡಿ ಜೀರಾ ರೈಸ್ ಕೂಡ ರೆಡಿ ಇತ್ತು. ಆ್ಯಂಡ್ ನಾವು ಡಿನ್ನರ್ನ jeera rice with dal with pakoda ಜೊತೆ ಮುಗಿಸಿದ್ವಿ. ಇದಾಗಿತ್ತು ನನ್ನ ವ್ಲಾಗ್. Thanks for watching.